ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿಯ ಮುಂದೆ ಈ ದಿನ ನಾವೆಲ್ಲರೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು, ಎಲ್ಲ ಸಾರ್ವಜನಿಕ ಬಂಧುಗಳು, ಹಾಗೆ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಸಾರ್ವಜನಿಕರು ಎಲ್ಲರೂ ಒಡಗೂಡಿ ಈ ದಿನ ಸಂವಿಧಾನ ಶಿಲ್ಪಿ ಅವರು ರಚಿಸ್ತಕ್ಕಂಥ ಸಂವಿಧಾನವನ್ನು ಅವರು ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಲಿಖಿತ ಪ್ರಪಂಚದ ಅತ್ಯುನ್ನತ ಸಂವಿಧಾನವನ್ನು ದೀರ್ಘಕಾಲವಾಗಿ ಲೇಖನದಲ್ಲಿ ಬರೆದು ಸಂವಿಧಾನವನ್ನು ರಚಿಸಿದ್ದಾರೆ. ಈ ಸಂವಿಧಾನದಲ್ಲಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಆಡಳಿತ, ನ್ಯಾಯಾಂಗ, ಕಾರ್ಯಾಂಗ, ಆಡಳಿತ ವರ್ಗ ಹೇಗೆ ಕರ್ತವ್ಯವನ್ನು ನಿರ್ವಹಣೆ ಮಾಡಬೇಕು, ಹಾಗೆ ಸಾರ್ವಜನಿಕರಿಗೆ ಮೂಲಭೂತ ಹಕ್ಕುಗಳು ಏನಿದಾವೆ ಮತ್ತು ಕರ್ತವ್ಯಗಳು, ಹಕ್ಕುಗಳ ಜೊತೆಗೆ ಕರ್ತವ್ಯಗಳು ಕೂಡ ನಿರ್ವಹಿಸಬೇಕು ಅಂತ ಹೇಳಿ ಈ ಒಂದು ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನತೆಯನ್ನ ಕೊಡುವ ನಿಟ್ಟಿನಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನ ರಚನೆ ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಆ ಸಂವಿಧಾನಕ್ಕೆ ಗೌರವ ಕೊಡಬೇಕು ಮತ್ತು ಅದರಲ್ಲಿರ್ತಕ್ಕಂಥ ಹಕ್ಕುಗಳನ್ನ ಪಡಿಬೇಕು ಮತ್ತೆ ನಮ್ಮದೇ ಆದ ಜವಾಬ್ದಾರಿಗಳು ಕೂಡ ಎಲ್ಲ ಸಾರ್ವಜನಿಕರಿಗೂ ಎಲ್ಲ ಪೌರರಿಗೂ ಇದೆ. ಹಾಗಾಗಿ ಆ ಕರ್ತವ್ಯಗಳನ್ನು ಕೂಡ ನಾವು ನಿಭಾಯಿಸುವ ನಿಟ್ಟಿನಲ್ಲಿ ನಮ್ಮ ದೇಶವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕು ಮತ್ತು ಸಮಾನತೆಯನ್ನ ಕಲ್ಪಿಸಬೇಕು ಅಂತ ತಿಳಿಸ್ತಾ, ಮತ್ತೆ ಭಾರತದ ಸಂವಿಧಾನದ ಪ್ರಸ್ತಾವನೆ ಪೀಠಿಕೆಯನ್ನ ನಾವೆಲ್ಲರೂ ಕೂಡ ಈ ದಿನ ಓದಬೇಕು ಮತ್ತೆ ನಮ್ಮನ್ನು ನಾವು ಈ ಒಂದು ಪೀಠಿಕೆಯನ್ನ ಸಮರ್ಪಿಸಿಕೊಳ್ಬೇಕು ಅಂತ ಎಲ್ಲರಿಗೂ ಕೂಡ ವಿನಂತಿ ಮಾಡ್ಕೊಳ್ತೀವಿ.
ಭಾರತದ ಸಂವಿಧಾನ ದಿನ ಅಂದು ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಂವಿಧಾನ ದಿನವನ್ನು ಆಚರಿಸಲಾಗುತ್ತಿದೆ. ಈಗ ಮುಖ್ಯವಾಗಿ ಅಂಬೇಡ್ಕರ್ ಅವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಅಂತ ಯಾಕೆ ಕರೀತಾರೆ ಅಂದ್ರೆ ಸಂವಿಧಾನ ರಚಿಸಿದವರು. ಈ ಸಂವಿಧಾನ ಅನ್ನೋದು ಬರೀ ಒಬ್ಬರಿಗೋ ಇಬ್ಬರಿಗೋ ಒಂದು ಜಾತಿಗೋ ಇಲ್ಲ ಒಂದು ಧರ್ಮಕ್ಕೋ ಅಂತ ಇದನ್ನ ಧರ್ಮಕ್ಕೋಸ್ಕರ ಇಲ್ಲ, ಎಲ್ಲಾ ಜಾತಿ ಮತ ಮತ್ತೆ ಧರ್ಮ ಒಂದು ಮಾನವ ಕುಲಕ್ಕೋಸ್ಕರ ಈ ಸಂವಿಧಾನವನ್ನು ಬರೆದಿದ್ದಾರೆ. ಈ ಸಂವಿಧಾನವನ್ನು ಇಲ್ಲದೆ ಇದ್ದಿದ್ರೆ ಎಷ್ಟೋ ಜನ ಈ ಮನುಕುಲ ಅನ್ನೋದು ಎಷ್ಟೋ ಜನ ಕಡಿಮೆ ಆಗ್ತಿತ್ತು. ಇದು ಅವರು ಎಷ್ಟೋ ದೇಶಗಳ ತಿರುಗಿ ಎಷ್ಟೋ ಓದಿ ಎಷ್ಟೋ ಅವರು ಊಹಿಸಕ್ಕಾಗಲ್ಲ ಅಷ್ಟೆಲ್ಲ ಓದಿ ಅಷ್ಟು ಜ್ಞಾನ ಪಡ್ಕೊಂಡು ನಮ್ಮ ದೇಶಕ್ಕೋಸ್ಕರ ಒಂದು ಸಂವಿಧಾನವನ್ನ ರಚಿಸಿದ್ದಾರೆ. ಈ ರಚನೆ ಮಾಡಿರೋದು ಉದ್ದೇಶ ಏನಂದ್ರೆ ನಮ್ಮ ಜನ ಸಮಾನತೆಯನ್ನು ಕಾಪಾಡಬೇಕು, ಜನ ಒಗ್ಗಟ್ಟಾಗಿರ್ಬೇಕು, ಒಂದು ಮಾನವೀಯತೆಯನ್ನು ಮೆರೀಬೇಕು, ಮನುಕುಲದಲ್ಲಿ ಜಾತಿ ಭೇದ ಅನ್ನೋದು ಇರಬಾರದು. ಈ ಕಾನೂನೇ ಇರ್ತಿರ್ಲಿಲ್ಲ. ಈ ಕಾನೂನೇ ಇಲ್ಲ ಅಂದಿದ್ರೆ ಎಷ್ಟೋ ಜನ ಎಷ್ಟೋ ಹೆಣ್ಮಕ್ಳಿಗಾಗ್ಲಿ ಇದೊಂದು ಶೋಷಣೆ ರೀತಿಯಾಗಿ ಎಷ್ಟೊಂದು ಈಗಲೂ ಈ ಸಂವಿಧಾನ ಪಾಲಿಸಿ ಎಷ್ಟೊಂದ್ ಕಡೆ ಈಗ ಹೆಣ್ಮಕ್ಳ ಶೋಷಣೆ ಆಗ್ತೈತೆ, ಎಷ್ಟೊಂದ್ ಕಡೆ ಆ ಬಾಲ್ಯ ವಿವಾಹವನ್ನು ತಡೆಗಟ್ಟಬೇಕನ್ನೋದು ಒಂದು ಕಾಯ್ದೆ ಇದೆ. ಬಾಲ್ಯ ವಿವಾಹವನ್ನು ತಡೆಗಟ್ಟಿದ್ರೆ ಅಂದ್ರೆ ಹದಿನೆಂಟು ವರ್ಷ ತುಂಬಕ್ಕಿಂತ ಮುಂಚೆ ಒಂದು ಹೆಣ್ಣು ಮಗು ಮದುವೆ ಆಗಬಾರದು. ಹೆಣ್ಣು ಮಕ್ಕಳು ಹದಿನೆಂಟು ವರ್ಷ ತುಂಬದ ಮೇಲೆ ಮದುವೆ ಆಗ್ಬೇಕು. ಅದಕ್ಕಿಂತ ಮುಂಚೆನೆ ಮದುವೆ ಆದ್ರೆ ಅವರು ಬಾಲ ಬಾಲ್ಯ ವಿವಾಹ ಅಂತಾರೆ. ಅದಾದ್ಮೇಲೆ ಅದಕ್ಕಿಂತ ಮುಂಚೆನೆ ಗರ್ಭಿಣಿ ಆದ್ರೆ ಬಾಲ ಗರ್ಭಿಣಿ ಅಂತಾರೆ. ಸೊ ಇದು ಯಾಕೆ ಈ ಈ ಸಂದರ್ಭದಲ್ಲಿ ನೆನಪಿಸ್ತಾ ಇದ್ದಾರೆ ಅಂದ್ರೆ, ತುಂಬಾ ನಮ್ಮ ಈ ದೇಶದಲ್ಲಿ ಸುಮಾರು ಈಗ ಈ ನಮ್ಮ ಕರ್ನಾಟಕದಲ್ಲಾಗ್ಲಿ ತುಂಬಾ ಹೆಚ್ಚಳ ಆಗೈತೆ. ನಮ್ಮ I C D C ಇಲಾಖೆಯಲ್ಲಿ ತೊಂದರೆ ಆಗ್ಬಿಟ್ಟೈತೆ, ಅವ್ರಿಗೂ ಇದೇ ತಲೆನೋವಾಗೈತೆ. ನಮ್ಮ ಆರೋಗ್ಯ ಇಲಾಖೆಗೆ ಇದೇ ತೊಂದರೆ ಆಗೈತೆ. ಯಾಕಂದ್ರೆ ಎಲ್ಲಾ ಸಾರ್ವಜನಿಕರು ಕೈ ಜೋಡಿಸಿ ಬಾಲ್ಯ ವಿವಾಹವನ್ನು ತಡೆಗಟ್ಟಬೇಕು.
ಹಾಗಾಗಿ ನಾವ್ ಯಾಕೆ ಆ ತರ ಮಾಡ್ಬೇಕಂದ್ರೆ, ಮುಂದಿನ ದಿನಗಳಲ್ಲಿ ಈ ಅಂಬೇಡ್ಕರ್ ಜಯಂತಿ ಇರ್ಬೋದು, ಅಂಬೇಡ್ಕರ್ ಏನ್ ಕಾರ್ಯಕ್ರಮ ಇರ್ತಿತ್ತೋ ಈ ಪುತ್ಥಳಿ ಮುಂದೆ ಎಲ್ಲ ಇಲಾಖೆಯವರು ಸೇರಿ ಇಲ್ಲಿ ಕಾರ್ಯಕ್ರಮನ ಮಾಡ್ಬೇಕು ಅಂತ ನನ್ನದೊಂದು ಮನವಿ. ಯಾಕಂದ್ರೆ ಅಂಬೇಡ್ಕರ್ನ ಸುಮ್ನೆ ನಾವು ಇಟ್ಕೊಂಡು ನೋಡ್ತಾ ಓಡಾಡ್ತಾ ಇರಬಾರ್ದು. ಯಾಕಂದ್ರೆ ಅವರ ತತ್ವ, ಅವರ ಸಿದ್ಧಾಂತ, ಇವತ್ತು ನಮ್ಗೆ ಏನಾರ ನ್ಯಾಯ ಸಿಕ್ಕಿದೆ ಅಂದ್ರೆ ಅದು ನ್ಯಾಯ ಕೊಡ್ಸಿರೋದು ಯಾರು ಅಂದ್ರೆ ಅದು ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವ್ರು ನಮ್ಗೆ ನ್ಯಾಯ ಕೊಡ್ಸಿರಲ್ಲ, ನಾವ್ ಅವ್ರಿಗೆ ಏನ್ ಏನ್ ಕೊಡ್ಬೇಕು? ಅಟ್ಲೀಸ್ಟ್ ನಾವೊಂದು ಅವ್ರಿಗೆ ಒಂದು ಪುಷ್ಪ ಮಾಲಿಕೆ ಅರ್ಚೋದು, ಇಲ್ಲ ಅವ್ರನ್ನ ಒಂದು ನೆನಪು ಏರಿಯಾ ಏರಿಯಾದಲ್ಲಿ ಒಂದು ಕಾರ್ಯಕ್ರಮ ಮಾಡೋದು, ಅವ್ರನ್ನ ಪೂಜಿಸ್ತಾ ಇರ್ಬೇಕು. ಯಾಕಂದ್ರೆ ಅಂಬೇಡ್ಕರ್ ನಮ್ಮನ್ನ ನಾವು ಅವ್ರನ್ನ ಪೂಜಿಸ್ತಿಲ್ಲ ಅಂದ್ರೆ ನಮ್ಮಂತ ಅಂತ ಅಂದ್ಕೊಂಡವ್ರೆ. ಹಾಗಾಗಿ ನನ್ನ ಅಂಬೇಡ್ಕರ್ ಅವರು ಎಲ್ಲಾ ಸಮುದಾಯಕ್ಕೂ ಬರೆದಾರೆ, ಎಲ್ಲಾ ಸಮುದಾಯಕ್ಕೂ ಎಲ್ಲಾ ಸಮುದಾಯಕ್ಕೂ ನ್ಯಾಯ ಕೊಡ್ಸಿದ್ದಾರೆ. ಅದ್ರಲ್ಲಿ ಹೆಚ್ಚು ಹೆಚ್ಚಾಗಿ ಹೆಣ್ಮಕ್ಳಿಗೆ ಒಂದು ನ್ಯಾಯ ಕೊಡ್ಸಿದ್ದಾರೆ. ಯಾಕಂದ್ರೆ ಇವತ್ತು ಒಂದು ಕ್ರಿಕೆಟ್, ಅಂತರ ಕ್ರಿಕೆಟ್ ಇದರಲ್ಲಿ ಒಂದು ವಿಶ್ವಕಪ್ ಅಲ್ಲಿ ಆಯ್ಕೆ ಆಗಿರೋದು ಹೆಣ್ಮಕ್ಳು. ಅದಕ್ಕೆ ಕಾರಣ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಬರೆದಿರೋ ಸಂವಿಧಾನ ಇವತ್ತು ವಿಶ್ವ ವಿಶ್ವಕಪ್ ಅನ್ನ ಹೊಡೆದಿದ್ದ ಮಹಿಳೆಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಯಾಕಂದ್ರೆ ಇವತ್ತು ನಮ್ಮ ದೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನ ಅಂತ ರಚನೆ ಮಾಡಿಕೊಟ್ಟಂತ ದಿನ ದಿನಾಚರಣೆ ಮಾಡ್ತಾ ಇದೀವಿ ಇವತ್ತು. ಇಲ್ಲಿಗ ಕರೆಕ್ಟಾಗಿ ಇಲ್ಲಿಗಲ್ಲೇನ ಸುಮಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಎರಡು ವರ್ಷ ಹಿಡೀತು. ಅದು ಅಷ್ಟು ಸುಲಭವಾದ ಕೆಲಸ ಅಲ್ಲ, ಬಹಳ ದೊಡ್ಡ ಕೆಲಸ. ಬಹಳ ದೇಶಗಳನ್ನು ತಿರುಗ್ಬೇಕು, ಅಧ್ಯಯನ ಮಾಡಬೇಕು. ಆಮೇಲೆ ನಮ್ಮ ದೇಶದಲ್ಲಿ ಏನಂದ್ರೆ ಸರ್ವ ಜನ ಅಂದ್ರೆ ಒಂದು ರಾಜ್ಯವಾರು ಇರ್ಬೋದು, ಪ್ರಾಂತ್ಯವಾರು ಇರ್ಬೋದು, ಭಾಷಾವಾರು ಇರ್ಬೋದು, ಅವನ್ನೆಲ್ಲ ಅಳವಡಿಸ್ಕೊಂಡು ಅಲ್ಲಿರೋ ಜನಗಳು ಇರ್ಬೋದು, ಹಿಂದುಳಿದವ್ರು ಇರ್ಬೋದು, ದಲಿತರು ಇರ್ಬೋದು, ಎಲ್ಲರಿಗೂ ಒಂದು ಸಾಮಾಜಿಕ ನ್ಯಾಯ ದೊರಕಬೇಕು ಅಂತ ಹೇಳಿ ಕುತ್ಕೊಂಡು ಅದು ಅಧ್ಯಯನ ಮಾಡಿ ಒಂದು ಸಂವಿಧಾನನ ರಚನೆ ಮಾಡಿಕೊಟ್ಟಂತ ಮಹಾನ್ ವ್ಯಕ್ತಿಗೆ ಇವತ್ತು ನಾವು ತುಂಬಾ ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ಬೇಕು ಈ ದೇಶದಲ್ಲಿ.
ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನವೆಂಬರ್ ಇಪ್ಪತ್ತಾರರಂದು ನಮಗೆ ಈ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಪೀಠಿಕೆಯನ್ನು ಅರ್ಪಿಸಿದರು. ಹಿಂದೆ ಸುಮಾರು ಎಪ್ಪತ್ತೆಂಟು ವರ್ಷಗಳ ಹಿಂದೆ ಬ್ರಿಟಿಷರು, ರಾಜ ಮಹಾರಾಜರು ಈ ದೇಶವನ್ನು ಆಳ್ತಾ ಇದ್ರು. ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಾಗ ನಮಗೆ ಇವ್ರನ್ನ ಕಾನೂನು ಸಚಿವರನ್ನಾಗಿ ಮಾಡಿದರು. ಈ ಒಂದು ಇವರು ಏನಪ್ಪ ಅಂದರೆ ಸರ್ವರಿಗೂ ಸಮಪಾಲು, ಸಮಬಾಳು, ಸಮಾನತೆ ಮತ್ತು ಸ್ವಾತಂತ್ರ್ಯ, ಆಮೇಲೆ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಒಂದು ಉನ್ನತ ಸ್ಥಾನವನ್ನು ನೀಡಿ ಅವರಿಗೆ ನ್ಯಾಯ ದೊರಕಿಸಿಕೊಟ್ರು. ಇವತ್ತೇನು ಆಸ್ತಿನಲ್ಲಿ ಪಾಲ್ಬೇಕಾದ್ರೆ ಹೆಣ್ಮಕ್ಳು ಗಂಡು ಮಕ್ಕಳಿಗೆ ಎಷ್ಟು ಹಕ್ಕಿದೆ, ಹೆಣ್ಮಕ್ಳಿಗೂ ಅದೇ ರೀತಿ ಹಕ್ಕು ಕೊಟ್ಟಂಥ ಒಬ್ಬ ಪಿತಾಮಹ. ಇಂಥ ಪಿತಾಮಹನನ್ನು ಈ ದಿನ ನಾವು ಇಪ್ಪತ್ತಾರರಂದು ಅವರ ಒಂದು ಸ್ಮರಣೆಯನ್ನು ಮಾಡ್ತಿರುವುದು ನಮ್ಮೆಲ್ಲರಿಗೂ ಸಂತೋಷದಾಯಕ ವಿಚಾರ.
ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಓದುವ ಮುಖಾಂತರ ಮಕ್ಕಳಿಗೂ ಸಹ ಮುಂದಿನ ಏನು ಈ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋದರ ರೀತಿಯಲ್ಲಿ ಒಂದು ಈ ಕಾರ್ಯಕ್ರಮವನ್ನ ಮಕ್ಕಳಿಗೆ ತಿಳಿಯಕೊಡ್ತಾ ಮುಂದೆ ಸಮಾಜದಲ್ಲಿ ಹೇಗೆ ಬದುಕಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನವನ್ನ ಕೊಟ್ಟು ಎಲ್ಲರಿಗೂ ಸಮಪಾಲು ಸಮಪಾಲು ಅನ್ನುವ ರೀತಿಯಲ್ಲಿ ಮಾಡಿದಾರೋ ಅದನ್ನ ಉಳಿಸುವಂತ ಹಕ್ಕನ್ನ ನಾವು ಸಹ ಎಲ್ಲರೂ ನಮ್ಮ ಜವಾಬ್ದಾರಿ, ಸಂವಿಧಾನ ಉಳಿಸುವ ಜವಾಬ್ದಾರಿ ನಮ್ಮದಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ಹೇಳ್ತಾ, ಮುಂದಿನ ದಿನದಲ್ಲಿ ಯುವಕರು ಸಹ ಹಾಗೂ ಎಲ್ಲ ಸರ್ವ ಜನಾಂಗದವರಿಗೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇವರಂತ ಹೇಳ್ತಾ ಸಂವಿಧಾನ ಉಳಿಸುವ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಸಂವಿಧಾನವನ್ನು ಉಳಿಸಬೇಕಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ನನ್ನ ವಂದನೆಗಳನ್ನ ಹೇಳ್ತಾ ಜೈ ಭೀಮ್ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.